ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿದೆ ಅನ್ಕೊಂಡು ನಾನು ಸಹ ಚೆನ್ನಾಗಿ, ನೀವು ಚೆನ್ನಾಗಿದೆ ಅನ್ಕೊಂಡ್ವಿ. BIGG Boss season 11 day number 62 ಅಂದರೆ 62ನೇ ದಿವಸ ಏನೇನಾಯಿತು ಅಂದ್ಬಿಟ್ಟು ಮೈನ್ ಮೈನ್ ಪಾಯಿಂಟ್ಸ್ ಎಲ್ಲ ಅಂದ್ಬಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡೋದು ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಆ್ಯಕ್ಚುಲಿ ನಾನು ಹೇಳೋದೇ ಮೈನ್ ಮೈನ್ ಪಾಯಿಂಟ್ಸ್ ಹೇಳ್ತೀನಿ, ಫುಲ್ ವೀಡಿಯೋ ಎಲ್ಲ. ನಿಮ್ಗೆ ಫುಲ್ ವೀಡಿಯೋ ಬೇಕು GS ಸಿನಿಮಾದಲ್ಲಿ ಹೋಗಿ ನೋಡಬೇಕು. ನಾನು ಜಸ್ಟ್ ಮೈನ್ ಮೈನ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ಇವತ್ತಿನ ಡೇಲಿ ಏನೇನಾಯಿತು, ಯಾವ್ಯಾವ ಟಾಸ್ಕ್ ಬಂತು, ಯಾರು ಸೇಫ್ ಆದರು ಇವತ್ತಿನ ಅದೇ ಶನಿವಾರ ನಡೀತಿರ್ತಕ್ಕಂಥ ಎಪಿಸೋಡಲ್ಲಿ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತೀನಿ. Let's start the video. First point ಬಂದ್ಬಿಟ್ಟು ಏನಾಯಿತು? ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ, ಭವ್ಯ ಅವರು ಅದೇ ಓದು ಇದು ಎಪಿಸೋಡಲ್ಲಿ ನಡೆದಿರ್ತಕ್ಕಂಥ ಸ್ವೀಟ್ ಕಳಿಸಿದ್ರಲ್ಲ, ಆ ಸ್ವೀಟಲ್ಲಿ ಅದೇ ಗೋಲ್ಡ್ ಸುರೇಶ್ ಅವ್ರಿಗೆ ಒಂದು ಆನಿವರ್ಸರಿ ಫಂಕ್ಷನ್ ಟೈಮ್ ಜಿಲೇಬಿ ಕಳಿಸಿದ್ರಲ್ಲ, ಆ ಜಿಲೇಬಿನ ಅವ್ರು ಭವ್ಯ ತಿಂದಿರೋ ಎರಡು ಪೀಸ್ನ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಅದನ್ನ ಏನು ಮಾಡ್ತಾರೆ ಯಾರು, ಶಿಶಿರ್ ಅವರು ಮನೆ ಅದನ್ನು ಕ್ಲೀನ್ ಮಾಡ್ತಾರೆ. ಆ ಟೈಮಲ್ಲಿ ಫ್ರಿಜ್ಜಲ್ಲಿ ಹೋಗ್ಬಿಟ್ಟು ನೋಡ್ತಾರೆ, ಇರುತ್ತೆ. ಅದನ್ನ ನೋಡ್ಬಿಟ್ಟು ಐಶ್ವರ್ಯ ಅವ್ರಿಗೆ ಮೋಕ್ಷಿತ್ ಅವ್ರು ಕೇಳ್ತಾರೆ ತಿಂತೀರಂತ. ಬಟ್ ಅವರಿಬ್ರು ತಿಂದ್ಬಿಡ್ತಾರೆ. ಬಟ್ ಅದನ್ನ ಇವ್ರ ಹತ್ರ ಪರ್ಮಿಷನ್ ಕೇಳಿ ತೊಗೊಂಡಿರಲ್ಲ. ಆ್ಯಕ್ಚುಲಿ ಅವ್ರ ಭಾಗ ಅವ್ರಿಗೆ ಬಂದಿರುತ್ತೆ, ಬಟ್ ಇವರು ಅದು ಇವ್ರ ಭಾಗ ತಿಂದ್ಬಿಟ್ಟಿರ್ತಾರೆ. ನೆಕ್ಸ್ಟ್ ಅವ್ರು ಅದನ್ನ ನೋಡ್ತಾರೆ ಭವ್ಯ ಅವರು. ಆ ಭವ್ಯ ಅವ್ರು ನೋಡ್ಬಿಟ್ಟು ಯಾರು ತಿಂದ್ರು ಯಾರು ಮಾಡಿದ್ರು ನನಗೆ ಗೊತ್ತಾಗಬೇಕು ಅಂದ್ಬಿಟ್ಟು ಫುಲ್ಲು ಇದು ಜಗಳ ಮಾಡ್ತಾರೆ. ಆಮೇಲೆ ಬಸ್ ಗೊತ್ತಾಗುತ್ತೆ ಐಶ್ವರ್ಯ ಅವರು ಮತ್ತು ಮೋಕ್ಷಿತ್ ಅವರು ಇವರಿಬ್ಬರು ತಿಂದಿರ್ತಾರೆ, ಅದು ಗೊತ್ತಾಗುತ್ತೆ. ಮತ್ತು ಅವ್ರು ಸಾರಿನೂ ಕೇಳ್ತಾರೆ. ಬಟ್ ಅವರಿಬ್ಬರು ಅವ್ರಿಗೆ ಸ್ವಲ್ಪ ಜಗಳ ಆಗುತ್ತೆ ಅಷ್ಟೇನೆ. ಫಸ್ಟ್ ಪಾಯಿಂಟ್ ಆಯಿತು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದಾಗ ನೆಕ್ಸ್ಟು ಕಿಚ್ಚ ಸರ್ ಬಂದ್ಬಿಟ್ಟು ಕೇಳ್ತಾರೆ, ಯಾರ ಮನೆಯವನ ಯಾರು ಇದು ಇವ್ರನ್ನ ಧನರಾಜ್ ಅವರಾಗಿದ್ದಲ್ಲ ಈ ವಾರ ಕ್ಯಾಪ್ಟನ್ಸಿ, ಅವ್ರನ್ನೆಲ್ಲ ಕ್ಯಾಪ್ಟನ್ಸಿ ಮಾಡ್ದಲ್ಲ, ಹೆಂಗಿತ್ತು ಅಂತ ಅಂದ್ಬಿಟ್ಟು ಕೇಳಿದಾಗ ಒಬ್ಬೊಬ್ರು ಅಂತ ಹೇಳ್ತಾರೆ. ಮತ್ತೆ ಗೋಲ್ಡ್ ಸುರೇಶ್ ಅಂತ ಕೇಳಿದಾಗ ಗೋಲ್ಡ್ ಸುರೇಶ್ ಅವ್ರು ಮಾತಂತಾರೆ, ಸರ್ ಬಟ್ ಅವರುಗಳು ಒಂದು ಎಲ್ಲ ಅವ್ರ ಗುಂಪು ಕರ್ಕೊಂಡು ಮಾತಾಡ್ಕೊಂಡು ಮಾಡಿರೋದು ಇದು ಕ್ಯಾಪ್ಟನ್ಸಿ. ಸಪೋಸ್ ನಾನೇನಾನ ಆಗಿದೆ, ನಾನು ರೂಲ್ಸ್ ಚೇಂಜ್ ಮಾಡ್ಬಿಡ್ತೀನಿ, ರೂಲ್ಸ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀನಿ ಅಂದ್ಬಿಟ್ಟು ಅದಕ್ಕೆ ನನ್ನನ್ನು ಮಾಡಿಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಹಾಂ ಹೌದು ಸರ್, ಅವ್ರನ್ನ ಭಯ ಬಿದ್ದೆ ಯಾರನ್ನ ನಮ್ಮನ್ನೆಲ್ಲ ಭಯ ಬಿದ್ದು ಅವರು ಇವ್ರನ್ನ ಧನರಾಜ್ ಅವ್ರನ್ನ ಕ್ಯಾಪ್ಟನ್ಸಿ ಮಾಡಿರೋದು ಅಂತಾರೆ. ಕ್ಯಾಪ್ಟನ್ ಮತ್ತೆ ಧನರಾಜ್ ಅವ್ರನ್ನ ಕೇಳ್ತಾರೆ, ಹೌದಾ ನಿಮಗೆಲ್ಲ ಒಂದು ಚೂರು ಗಿಲ್ಟ್ ಅಂದರೆ ಆ ಥರ ಏನೋ ಅನಿಸ್ತಾ ಇದೆ ಅಂತ. ಹೌದು ಸರ್, ಎಲ್ಲ ಒಂದು ಸ್ವಲ್ಪ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅಂತಾರೆ ಧನರಾಜ್ ಅವ್ರು. ಈ ಸೆಕೆಂಡ್ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದಾಗ ನೆಕ್ಸ್ಟ್ ಕಿಚ್ಚ ಸರ್ ಇನ್ನೂ ಒಂದು ಮಾತಂತಾರೆ, ನನಗಿಲ್ಲಿ ಯಾರು ಫೇವ್ರೇಟ್ ಅಲ್ಲ. ಆ್ಯಕ್ಚುಲಿ ಫೇವ್ರೇಟ್ ಆಗಿದ್ರೆ ಮಂಜೂರಿಲ್ಲ ಅವ್ರಿಗಿಂತ ಕೀರ್ತಿರಾಜ್ ಅವರು, ತ್ರಿವಿಕ್ರಮ್ ಅವರೆಲ್ಲ, ತ್ರಿವಿಕ್ರಮ್ ಅವರಿಗಿಂತ ಕೀರ್ತಿರಾಜ್ ಅವ್ರು ಇನ್ನೂ ಚೆನ್ನಾಗಿ ಗೊತ್ತಿದೆ. ಬಟ್ ಏನಂದರೆ ಅವ್ರನ್ನ ಉಳಿಸ್ಕೊಂಬೋದಾಯ್ತಲ್ಲ, ಅದೆಲ್ಲ ನಾನು ಇಲ್ಲಿ ಇದರಲ್ಲಿ ಆಗಲ್ಲ, ನಾನು ಯಾರು ಯಾರು ಫೇವ್ರೇಟ್ ಅಲ್ಲ. ಆ ಆಯ್ತು ಮುಗಿದ ಟೈಮ್ ಐತೆ, ಎಲ್ಲರೂ ಹೊರಗೆ ಕಳಿಸ್ತಾ ಇದ್ದೀನಿ, ನನಗೆ ಯಾರು ಫೇವ್ರೇಟ್ ಅಲ್ಲ ಅಂದ್ಬಿಟ್ಟು ಕಿಚ್ಚ ಸರ್ ಹೇಳ್ತಾರೆ. ನಿಮ್ಗೆ ಇದಾಗಿತ್ತು. ನೆಕ್ಸ್ಟ್ ಪಾಯಿಂಟ್ ಒಂದು ಬಂದ ನೆಕ್ಸ್ಟು ಟಾಸ್ಕ್ ಬಗ್ಗೆ ಮಾತಾಡ್ತಾರೆ ಯಾರು ಕಿಚ್ಚ ಸರ್ ಅವರು. ಅದ್ರಲ್ಲಿ ಬಂದ್ಬಿಟ್ಟು ಏನಂದರೆ ಕಿಚ್ಚ ಸುದೀಪ್ ಅವ್ರು ಮಾತಂತಾರೆ ಏನಂದರೆ, ಟಾಸ್ಕ್ ಚೆನ್ನಾಗಿ ಬಂತಾ? ಚೆನ್ನಾಗಿ ಬಂತು. ಚೆನ್ನಾಗಿ ಮೂಡ್ ಬಂತಾ? ಬಂತು. ಬಟ್ ಏನನ್ನ ಎಂಟರ್ಟೈನ್ಮೆಂಟ್ ಇತ್ತಾ? ಎಂಟರ್ಟೈನ್ಮೆಂಟು ಇತ್ತು. ಬಟ್ ಏನಂದರೆ ಟಾಸ್ಕ್ನೆಲ್ಲನೂ ಒಂದೇ ಒಂದು ವಿಚಾರದಿಂದ ಏನಂದರೆ ಪರ್ಸ್ನಲ್ ಪರ್ಸ್ನಲ್ ಅನ್ನೋ ವಿಚಾರದಿಂದ ಟಾಸ್ಕ್ಗಳು ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಆ ಮಾತಂತಾರೆ. ನೆಕ್ಸ್ಟ್ ಬಂದ್ಬಿಟ್ಟಾಗ ಯಾರು ಈ ವಾರದಲ್ಲಿ ಫಸ್ಟ್ ಸೇಫ್ ಆಗ್ತಾಯಿದ್ದಾರೆ ಅಂದರೆ ಗೋಲ್ಡ್ ಸುರೇಶ್ ಅವರು ಸೇಫ್ ಆಗ್ತಾರೆ. ನೆಕ್ಸ್ಟ್ ಬಂದಾಗ ಎಸ್ ಆರ್ ನೋ ಅನ್ನೋ ಸ್ಟಿಕ್ಕರ್ ಬರುತ್ತೆ. ಅಂದರೆ ಯಾರು ಕಳಪೆ ಯಾರಿಗೆ ಉತ್ತಮ ಅನ್ನೋದನ್ನು ಇನ್ನೊಂದ್ಸಲಿ ಮತ್ತೆ ಎಸ್ ಆರ್ ನೋ ಅನ್ನೋ ಸ್ಟಿಕ್ಕರ್ ಮೇಲೆ ಬರ್ತಾರೆ. ಇಲ್ಲ ಐದು ಬಂದ್ಬಿಟ್ಟು ಮೋಕ್ಷಿತ್ ಅವ್ರಿಗೆ ಒಂದು ಚೆನ್ನಾಗಿ ಆಡಿಲ್ಲ ಅಂದ್ಬಿಟ್ಟು ಕಳಪೆ ಬರೋದು. ಮತ್ತು ಮಂಜು ಅವ್ರಿಗೂ ಅದೇ ಬರುತ್ತೆ. ಯಾರಿಗೆ ಬರುತ್ತೆ ಅಂದರೆ ತ್ರಿವಿಕ್ರಮ್ ಅವ್ರಿಗೆ ಮತ್ತು ಗೋಲ್ಡ್ ಸುರೇಶ್ ಎಲ್ಲನೂ ಒಂದು ಎಸ್ ಅನ್ನೋ ಒಂದು ಸ್ಟಿಕ್ಕರ್ನ ಮೆಚ್ತಾರೆ. ಅಂದರೆ ಚೆನ್ನಾಗಿ ಆಡಿದ್ರು ಈ ವಾರ ಪರ್ಫಾರ್ಮೆನ್ಸ್ ಅಂತ ಅಂದ್ಬಿಟ್ಟು ಇದಾಗಿತ್ತು. ಫುಲ್ ವಿಡಿಯೋ ಬೇಕು ಜಿಯೋ ಸಿನಿಮಾದಲ್ಲಿ ಹೋದ್ರೆ ನಿಮ್ಗೆ ಸಿಗುತ್ತೆ. ನಾನು ಜಸ್ಟ್ ಒಂದು ಪಾಯಿಂಟ್ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದಾಗ ನೆಕ್ಸ್ಟ್ ಸೇಫ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಯಾರಂತಂದ್ರೆ ನೆಕ್ಸ್ಟ್ ಸೇಫ್ ಆಗ್ತಾರೆ ತ್ರಿವಿಕ್ರಮ್ ಅವ್ರು ಸೇಫ್ ಆಗ್ತಾರೆ. ಇದಾಗಿದ್ದು ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಡೇ ನಂಬರ್ 62 62ರಲ್ಲಿ ಆಗಿರ್ತಕ್ಕಂಥ ಮೈನ್ ಮೈನ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಆಗಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, see you, bye.